ಕರ್ನಾಟಕ ವೀರ ಕೇಸರಿ ವೇದಿಕೆ ರಾಜ್ಯ ಉಪಾಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ಶ್ರೀನಿವಾಸ್ ಬೋಗಾದಿರವರ ಹುಟ್ಟುಹಬ್ಬದ ಪ್ರಯುಕ್ತ ಉತ್ನಳ್ಳಿ ಜ್ವಾಲಾಮುಖಿ ಅಮ್ಮನವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ನಂತರ ಶ್ರೀನಿವಾಸ್ ಅವರ ಸ್ನೇಹಿತರು ಮತ್ತು ಹಿತೈಷಿಗಳು ಸೇರಿ ಕೇಕ್ ಕತ್ತರಿಸಿ ಸನ್ಮಾನಿಸಲಾಯಿತು ಹಾಗೂ ಅಲ್ಲಿ ನೆರೆದಿದ್ದ ಭಕ್ತವೃಂದಕ್ಕೆ ಸಿಹಿ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರ ಸ್ನೇಹಿತರು ಮತ್ತು ಬಂಧು ಮಿತ್ರರು ಉಪಸ್ಥಿತರಿದ್ದರು.
ಓಕೆ.
ಸರ್ ಹೇಳಿ, ಇವತ್ತು ನಿಮ್ಮ ಬರ್ತ್ಡೇ ಆಚರಣೆ ಮಾಡ್ಕೊತೀರಾ ಉತ್ನಳ್ಳಿ ದೇವಸ್ಥಾನದಲ್ಲಿ.
ಹೌದು ಸರ್, ಲಾಸ್ಟ್ ಟೈಮು ಅನ್ನದಾನ ಮಾಡಿದ್ದು, ಇಲ್ಲ ಈ ಸ್ವೀಟ್ ಹಂಚಿ ಬರ್ತಡೇ ಮಾಡ್ಕೊಳ್ತೀವಿ. ಎಲ್ಲ ಸ್ನೇಹಿತರು ಸೇರಿ ಬರ್ತಡೇ ಮಾಡ್ಕೊಳ್ತಾ ಇದೀವಿ ಸರ್.
ಬೆಳಗ್ಗೆಯಿಂದ ದೇವರ ದರ್ಶನ
ಹಾಂ, ಬೆಳಗ್ಗೆ ದೇವಸ್ಥಾನ ಚೆನ್ನಾಗೈತೆ, ಅಲ್ಲೂ ಮಾಡ್ತಾಯಿದ್ದೀವಿ.
ಮುಂದೆ ಏನಾದ್ರು ಪ್ಲ್ಯಾನ್ ಮಾಡಿದ್ರೆ ಸರ್? ಈಗ ನೀವು ಲಾಸ್ಟ್ ಟೈಮ್ ಎಲೆಕ್ಷನ್ ನಿಂತ್ಕೊಂಡಿದ್ರಿ, ಈ ಸರಿ ಏನಾದ್ರು ಪ್ಲ್ಯಾನ್ ಮಾಡಿದ್ರಾ?
ಹೌದು, ಪ್ರಯತ್ನ ಪಡ್ತಾಯಿದ್ದೀನಿ ಸರ್. ಇನ್ನು ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಪ್ರಯತ್ನದಲ್ಲಿದ್ದೀನಿ. ಮುಂದೆ ಏನು ಮಾಡಬೇಕು ಬಿಡಬೇಕು ಅಂತ ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ.
ಸೊ ನಿಮ್ಮ ಜೊತೆಗೆ ಸ್ನೇಹಿತರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಮುಂದೆ ಪ್ರಯತ್ನ ಮಾಡ್ತೀನಿ. ಹಾಂ, ಸಪೋರ್ಟ್ ಮಾಡ್ತಾರೆ ಎಲ್ಲ, ಪ್ರತಿಯೊಬ್ಬರು ಸ್ನೇಹಿತರಿದ್ದಾರೆ, ಎಲ್ಲ ಇದ್ದಾರೆ. ರಂಗಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ಎಲ್ಲರೂ ಅಂಗಡಿ ಮಾಲೀಕರು, ರಂಗಣ್ಣ ಮತ್ತು ಆಟೋದವರು, ಪ್ರತಿಯೊಬ್ಬರು ಗ್ರಾಮಸ್ಥರು ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದರ ಜೊತೆಲಿ ಇನ್ನು ಮುಂದೆನೂ ಸಹಕಾರ ಕೊಡ್ತಾರೆ ಅಂತ ಮನೋಭಾವನೆ ಇದೆ.
ಒಂದು ಕಡೆ ಸಂಘಟನೆ, ಕನ್ನಡ ಸಂಘಟನೆಗಳಲ್ಲೂ ಕೂಡ ಗುರುತಿಸ್ಕೊಳ್ತಾ ಇದ್ರು.
ಹೌದು, ಕರ್ನಾಟಕ ವೀರ ಕೇಸರಿ ವೇದಿಕೆ ಎಲ್ಲ ಗುರ್ತಿಸ್ಕೊಳ್ತಾ ಇದ್ದೀನಿ. 2013ರಿಂದನೂ ಇದೆ ಅದು. 2013 ಅಂತ ಪ್ರತಿಷ್ಠಾಪನೆ ಮಾಡಿ ಅದು ನಾವೇ ಇನ್ಚಾರ್ಜ್ ತಗೊಂಡು ನಾವೇ ಇದು ಮಾಡ್ತಾಯಿದ್ದೀವಿ ಅದನ್ನು. ಅಂದರೆ
ಬೆಳಗ್ಗೆಯಿಂದ ನಿಮ್ಮ ಸ್ನೇಹಿತರು ಹಿತೈಷಿಗಳೆಲ್ಲ ವಿಶ್ ಮಾಡ್ತಾ ಇದ್ದಾರೆ ಅವ್ರಿಗೆ.
ಎಲ್ಲ ವಿಶ್ ಮಾಡ್ತಾಯಿದ್ದಾರೆ, ಪ್ರತಿಯೊಬ್ಬರು ವಿಶ್ ಮಾಡ್ತಾಯಿದ್ದಾರೆ. ಸಾಕಷ್ಟು ಸಲ ಇನ್ನೂ ಸಂಜೆ ಬರ್ತೀನಿ ಅಂತ ಹೇಳಿದ್ರು ಹುಡುಗ ಫ್ರೆಂಡ್ಸ್ ಇದ್ದಾರೆ, ಅವರು ಬರ್ತಾರೆ.
ನಿಮ್ಮ ಸ್ನೇಹಿತರೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈ
ಎಲ್ಲರಿಗೂ ಒಳ್ಳೆಯದಾಗಲಿ, ಸಕಲ ಆರೋಗ್ಯ ಕೊಟ್ಟು ಭಗವಂತ ಉತ್ನಾಳಮ್ಮ ತಾಯಿ ನಮ್ಮವ್ವ ಎಲ್ಲರೂ ಕಾಪಾಡಲಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಒಂದು ಇನ್ನೊಂದು, ಕ್ರಿಸ್ಮಸ್ ಹಬ್ಬದ ನಾಡಿನ ಸಮಸ್ತ ಜನತೆಗೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಕರ್ನಾಟಕ ವೀರ ಕೇಸರಿ ವೇದಿಕೆಯ ವತಿಯಿಂದ ಹಾಗೂ ನಮ್ಮ ವೇದಿಕೆಯ ವತಿಯಿಂದ ನಮ್ಮ ಸ್ನೇಹಿತರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.
ಹೇಳಿ ಹೇಳಿ.
ಹುಟ್ಟುಹಬ್ಬದ ಶುಭಾಶಯಗಳು. ಉತ್ತಳ್ಳಿ ಹಬ್ಬದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತ ಇದ್ವು. ಚಾಮುಂಡಿ ಬೆಟ್ಟದಲ್ಲಿ ರಶ್ ಇರೋದ್ರಿಂದ ಉತ್ತಳ್ಳಿ ಹಬ್ಬಕ್ಕೆ ಬಂದು ಇಲ್ಲಿ ಬಂದು ನಾಲ್ಕು ಜನಕ್ಕೆ ಸ್ವೀಟ್ ಹಂಚಿ ನಾವು ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ತುಂಬ ಹೃದಯದ ಧನ್ಯವಾದಗಳು.
ಓಕೆ.
ಹೊಡ್ರಿ ಈಗ.
ವೈತಾಂ ಬ್ರಹ್ಮಣೋ ವೇದಾಮೃತಾನಿ ಬ್ರಹ್ಮ.
ಬ್ರಹ್ಮವಚಃ
ಇರಿ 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 ಇರಿ. ಅಣ್ಣ, ಇಲ್ಲಿ. ಆ ಕ್ಯಾಂಡ್ಲ್ ಬಿಸಾಕ್ಬಿಡಿ.
ಹಾಕಿ ಹಾಕಿ, ಏನಿಲ್ಲ.
ಹಾಕಿ ಹಾಕಿ.